ಇವತ್ತು ತುಂಬಾ ಸುಲಭವಾಗಿ ಆಲೂಗಡ್ಡೆ ಬಳಸಿ ಒಂದು ಹೆಲ್ದಿಯಾಗಿರುವಂತಹ ರೆಸಿಪಿ ಮಾಡ್ತಿದ್ದೀನಿ. ಅದಕ್ಕಾಗಿ ಒಂದು ನಾಲ್ಕರಿಂದ ಐದು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿನಿ. ಇವಾಗ ಈ ರೀತಿ ಇದನ್ನು ತುರ್ಕೊಂಡು ಅಥವಾ ಈ ರೀತಿ ಮ್ಯಾಶ್ ಮಾಡ್ಕೊಂಡು ತಗೋಬೇಕಾಗುತ್ತೆ. ಮ್ಯಾಶ್ ಮಾಡುವಾಗ ಗಂಟು ಇರಬಾರ್ದು. ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ, ಸಾಫ್ಟಾಗಿ ಬೇಯಿಸ್ಕೊಳ್ಳಿ ಒಂದು ಸ್ವಲ್ಪ ನೀವಿಲ್ಲಿ. ಓಕೆ ನೋಡಿ, ಇವಾಗ ಎಲ್ಲನೂ ಸೇರಿಸಿ ಸಾಫ್ಟಾಗಿ ಮಾಡ್ಕೊಂಡಾಗಿದೆ. ಇವಾಗ ಇದರಲ್ಲಿ ಸಣ್ಣದಾಗಿ ಕಟ್ ಮಾಡಿದಂತಹ ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಚಮಚ ಜೀರಿಗೆ ಸೇರಿಸ್ತಿದ್ದೀನಿ. ಮತ್ತು ಒಂದು ಚಮಚ ಅಜ್ವೈನ್ ಹಾಕ್ಕೊತಿದ್ದೀನಿ. ಅಜ್ವೈನ ಅಥವಾ ಜೀರಿಗೆ ಯಾವುದಾದ್ರೂ ಒಂದು ಕೂಡ ಹಾಕೋಬೋದು. ಮತ್ತು ಸಣ್ಣದಾಗಿ ಕಟ್ ಮಾಡ್ಕ ಮಾಡಿದಂತಹ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕ್ಕೊತಿದ್ದೀನಿ. ಸ್ವಲ್ಪನೇ ಇದ್ದರೆ ಹಾಕೊಳ್ಳಿ ಮೆಂತ್ಯ ಸೊಪ್ಪು, ಅಥವಾ ಪಾಲಕ್ ಸೊಪ್ಪು ಇತ್ತಂದರೆ ಪಾಲಕ್ ಸೊಪ್ಪು ಕೂಡ ಹಾಕೋಬೋದು. ಹಸಿ ಶುಂಠಿ ಮತ್ತು ಕ್ಯಾರೆಟ್ ಹಾಕ್ಕೊತಿದ್ದೀನಿ ತುರ್ಕೊಂಡು. ಈರುಳ್ಳಿ ಹಾಕ್ಕೊತಿದ್ದೀನಿ. ಕ್ಯಾರೆಟ್ ಕೂಡ ನೀವು ಇಲ್ಲಿ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಏನು ತರಕಾರಿ ಇರುತ್ತೆ ಮನೆಯಲ್ಲಿ ಅದನ್ನೇ ಹಾಕ್ಕೊಂಡು ನೀವು ಈ ರೆಸಿಪಿನ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಎಲ್ಲ ಸೇರಿಸಿ ಮೊದಲಿಗೆ ಒಂದು ಸ್ವಲ್ಪ ಹಾಗೆಯೇ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಪಾಲಕ್ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದರಲ್ಲಿ ಕ್ಯಾರೆಟ್ ಕೂಡ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಎಲ್ಲ ತರಕಾರಿ ಸೇರಿಸಿ ಈ ರೆಸಿಪಿನ ಮಾಡ್ಕೋಬೋದು, ತುಂಬಾ ಹೆಲ್ದಿಯಾಗಿರುತ್ತೆ. ಇವಾಗ ನೋಡಿ, ಸಣ್ಣದಾಗಿ ಕಟ್ ಮಾಡಿದಂತಹ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ಹಸಿ ಮೆಣಸಿನ್ಕಾಯಿ ಸ್ವಲ್ಪನೇ. ಮತ್ತು ಒಂದು ಗ್ಲಾಸ್ ಆಗೋಷ್ಟು ನಾನಿಲ್ಲಿ ಮೊದಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಅಕ್ಕಿ ಹಿಟ್ಟು ಇಲ್ಲ ಅಂದರೆ ನೀವಿಲ್ಲಿ ರವೆ ಕೂಡ ಹಾಕೋಬೋದು. ಬಾಂಬೆ ರವೆ ಅಥವಾ ಚಿರೋಟಿ ರವೆ ಇತ್ತಂದರೆ ಯಾವುದಿದ್ರೂ ಇರುತ್ತೆ ಅದನ್ನೇ ಹಾಕೋಬೋದು. ಇವಾಗ ಮೊದಲಿಗೆ ಒಂದು ಗ್ಲಾಸ್ ಮಾತ್ರ ಹಾಕ್ಕೊಂಡಿನಿ, ಮತ್ತು ಬೇಕಿದ್ದರೆ ಹಾಕ್ಕೊತೀನಿ ಇವಾಗ. ಸೊ ನೋಡಿ, ಒಂದು ಗ್ಲಾಸ ಮೊದಲಿಗೆ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಂಡಿನಿ ಈ ಮಸಾಲ ಜೊತೆಗೆ. ಮತ್ತು ಇನ್ನೂ ಒಂದು ಸ್ವಲ್ಪನೇ ನಾನಿಲ್ಲಿ ಹಿಟ್ಟನ್ನ ಹಾಕ್ಕೊತಿದ್ದೀನಿ. ಸ್ವಲ್ಪ ನನಗೆ ತಿಳಿ ಅನಿಸ್ತಿತ್ತು, ಹೀಗಾಗಿ ಇದು ಒಂದು ಒಂದು ಕಪ್ ಆಗುವಷ್ಟು ಮತ್ತೆ ಹಿಟ್ಟು ಹಾಕ್ಕೊಂಡಿನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಥಾಲಿಪೀಠ ಮಾಡ್ತೀವಲ್ಲ ಅದೇ ರೀತಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ಅಥವಾ ನಾವು ರೊಟ್ಟಿ ಮಾಡ್ಕೊತೀವಲ್ಲ ಅದೇ ರೀತಿ ಇದು ಕೂಡ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಮಿಕ್ಸ್ ಮಾಡ್ಕೊತಿದ್ದೀನಿ ಎಲ್ಲನೂ ಸೇರಿಸಿ. ಓಕೆ ನೋಡಿ, ಜಾಸ್ತಿ ಸಾಫ್ಟ್ ಕೂಡ ಇರಬಾರ್ದು, ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡಾಗಿದೆ, ನೋಡ್ತಿರ್ಬೋದು ಬೈಂಡಿಂಗ್ ಬರ್ತಿದೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೇನು ರೆಸ್ಟ್ ಮಾಡೋಕ್ಕೆ ಬಿಡಬೇಕಂತೇನಿಲ್ಲ, ಹಾಗೆಯೇ ನೀವು ನಾದಿದ ತಕ್ಷಣ ಮಾಡ್ಕೋಬೋದು. ಮೊದಲೇ ಹೇಳಿದಾಗೆ ನೀವಿಲ್ಲಿ ಅಕ್ಕಿ ಹಿಟ್ಟಿಲ್ಲ ಅಂದರೆ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಇತ್ತಂದ್ರೆ ಅದರಲ್ಲಿ ಕೂಡ ಮಾಡ್ಕೋಬೋದು ಈ ರೆಸಿಪಿ. ನಾನಿಲ್ಲಿ ಕಾಟನ್ ಬಟ್ಟೆ ಮೊದಲಿಗೆ ನೀರಿನಲ್ಲಿ ತೊಯ್ಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಈ ರೀತಿ ತಟ್ಟಬೇಕಾಗುತ್ತೆ ಕೈಲಿಂತ. ಇಲ್ಲಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಇದನ್ನು ತಟ್ಕೋಬೋದು. ಇಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂತಹ breakfast recipe ಇದು. ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ನಾನಿಲ್ಲಿ ದೋಸೆ ತವ ಇಟ್ಕೊಂಡಿನಿ, ಅಥವಾ ಪ್ಯಾನ್ ಕೂಡ ಇಟ್ಕೋಬೋದು ಪ್ಯಾನ್ ಇತ್ತಂದ್ರೆ, ಅಥವಾ ದೋಸೆ ತವ ಮೇಲೆ ಮಾಡ್ಕೊಳ್ಳಿ ಈ ರೀತಿ. ಇವಾಗ ನೋಡಿ, ಬಟ್ಟೆನ ಸಲೀಸಾಗಿ ಬರುತ್ತೆ ಅದು. ಪ್ರತಿ ಸಲ ನೀವು ಬಟ್ಟೆ ತೊಯ್ಸ್ಕೊಂಡೇ ಈ ರೊಟ್ಟಿ ಅಥವಾ ಈ ಥಾಲಿಪೀಠನ ತಟ್ಕೋಬೇಕಾಗುತ್ತೆ. ಸೊ ನೋಡಿ, ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ, ತುಂಬಾ ರುಚಿಯಾಗಿರುತ್ತೆ ಇದು ತಿನ್ನೋಕೆ. ಇಲ್ಲಿ ಎರಡು ಕಡೆ ತುಪ್ಪ ಅಥವಾ ಎಣ್ಣೆನ ಹಚ್ಚಿ ಸರಿಯಾಗಿ ಕೆಂಪಾಗೋ ತನಕ ಬೇಯಿಸ್ಕೊಂಡು ತೊಗೋಬೇಕಾಗುತ್ತೆ.
ಓಕೆ ನೋಡಿ, ಎರಡೂ ಕಡೆಗೆ ಸರಿಯಾಗಿ ಬೇಯಿಸ್ಕೊಂಡು ತೊಗೊಂಡಾಗಿದೆ. ಇವಾಗ ಬಿಸಿ ಬಿಸಿ ಆಗಿರುವಂತಹ ಹೆಲ್ದಿ ಆಗಿರುವಂತಹ ನಮ್ಮ breakfast recipe ತಯಾರಾಗುತ್ತೆ. ನಾನು ಆಲ್ಮೋಸ್ಟ್ ಈ ರೆಸಿಪಿ ರಾತ್ರಿ ಊಟಕ್ಕೆ ಮಾಡ್ತೀನಿ ಅಥವಾ ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಮಾಡ್ತೀನಿ ಅಥವಾ ಮಕ್ಕಳ ಟಿಫಿನ್ ಬಾಕ್ಸ್ ಕೂಡ ಈ ರೆಸಿಪಿನ ಮಾಡ್ಕೊತೀನಿ. ನಾರ್ಮಲಾಗಿ ಕಾಯಿ ಚಟ್ನಿ ಇರುತ್ತೆ ಅಲ್ವ, ಅದ್ರ ಜೊತೆ ಅಥವಾ ಟೊಮೆಟೊ ಕೆಚಪ್ ಇತ್ತಂದ್ರೆ ಅದ್ರ ಕೂಡ ನೀವು ಇದನ್ನು ತಿನ್ಬೋದು, ಅಥವಾ ಉಪ್ಪಿನಕಾಯಿ ಇತ್ತಂದರೆ ಉಪ್ಪಿನಕಾಯಿ ಕೂಡ ಇದನ್ನು ನೀವು ತಿನ್ಬೋದು. Okay, thank you so much. ಸ್ವಲ್ಪ ನಾನು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you so much ಮತ್ತೊಮ್ಮೆ ಎಲ್ರಿಗೂ.